ಸ್ನೇಹಿತರೆ, ರಾಜ್ಯ ಸರ್ಕಾರದ ಕಡೆಯಿಂದ ಅನ್ನಭಾಗ್ಯ ಯೋಜನೆಯಲ್ಲಿ ಎರಡು ಬಹಳ ಮುಖ್ಯವಾದಂತ ದೊಡ್ಡ ಬದಲಾವಣೆ. ಬಹಳಷ್ಟು ಮಂದಿ ಕೇಳ್ತಾ ಇರ್ತಾರ, ಸರ್ ಏನು ಅಕ್ಕಿ ಹಣನೇ ಬರ್ತಾ ಇಲ್ಲ, ಯಾಕೆ ಬರ್ತಾ ಇಲ್ಲ, ಏನಾಗಿದೆ ಪ್ರಾಬ್ಲಮ್ ಅಂತ ಕೇಳ್ತಾ ಇರ್ತಾರ. ಸೊ ಇಲ್ಲಿದೆ ನೋಡಿ ಒರಿಜಿನಲ್ ಕಾರಣ. ರಾಜ್ಯ ಸರ್ಕಾರ ಅಕ್ಕಿ ಹಣ ಬಿಡುಗಡೆ ಮಾಡುವಲ್ಲಿ ಎರಡು ಬಹಳ ಮುಖ್ಯವಾದಂತ ದೊಡ್ಡ ಬದಲಾವಣೆಯನ್ನ ಮಾಡಿದೆ. ಈ ಕಾರಣಕ್ಕಾಗಿ ನಿಮಗೆ ಕಳೆದ ಎರಡು ಮೂರು ತಿಂಗಳಿಂದ ಹಣ ಬರೋದು ಲೇಟ್ ಆಗ್ತಾ ಇದೆ, ಸೊ ಪ್ರಾಬ್ಲಮ್ ಆಗ್ತಾ ಇದೆ. ಜನರು ಏನ್ ಅನ್ಕೊಂಡಿದ್ದಾರೆ, ಅಕ್ಕಿ ಹಣ ಬಿಡುಗಡೆ ಬಂದ್ ಮಾಡಿದ್ದಾರೆ ಏನೋ ಬಿಡು, ಅಥವಾ ಅಕ್ಕಿ ಹಣ ಯಾಕೆ ಬರ್ತಾ ಇಲ್ಲ, ನಮ್ದು ಏನಾದ್ರು ಪ್ರಾಬ್ಲಮ್ ಇದೆ, ಈ ರೀತಿಯಾಗಿ ಹಲವಾರು ರೀತಿಯಲ್ಲಿ ಆಲೋಚನೆ ಮಾಡ್ತಾ ಇದೆ. ಆದ್ರೆ ಇದೀಗ ಬಂದಿರುವಂತಹ ಮಾಹಿತಿ ಪ್ರಕಾರ ರಾಜ್ಯ ಸರ್ಕಾರವೇ ಖುದ್ದಾಗಿ ತಿಳಿಸಿದೆ, ಅನ್ನಭಾಗ್ಯ ಯೋಜನೆಯಲ್ಲಿ ನಾವು ಎರಡು ಬಹಳ ಮುಖ್ಯವಾದಂತಹ ದೊಡ್ಡ ಬದಲಾವಣೆ ಮಾಡಿದೀವಿ. ಆ ಒಂದು ಕಾರಣಕ್ಕಾಗಿ ನಿಮಗೆ ಅಕ್ಕಿ ಹಣ ಸರಿಯಾದ ರೀತಿಯಲ್ಲಿ ಬರ್ತಾ ಇಲ್ಲ ಅನ್ನೋದು ರಾಜ್ಯ ಸರ್ಕಾರವೇ ಒಪ್ಪಿಕೊಂಡಿದೆ. ಹಾಗಾದ್ರೆ ಬನ್ನಿ, ಇದ್ರ ಬಗ್ಗೆ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದೀನಿ. ವಿಡಿಯೋ ನೋಡುವಂತವ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಆದಷ್ಟು ಮಂದಿಗೆ ಹೆಲ್ಪ್ ಆಗ್ಲಿ ಈ ಒಂದು ಮಾಹಿತಿಯನ್ನ ಶೇರ್ ಕೂಡ ಮಾಡ್ರಿ. ನಿಮ್ಗೆ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಅನ್ನ ಕೊಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಅನ್ನ ಮಾಡಿ. ಬನ್ನಿ ಸ್ನೇಹಿತರೆ, ಈ ಒಂದು ಹೊಸ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತೀನಿ. ಹೌದು ಸ್ನೇಹಿತರೆ, ಬಹಳಷ್ಟು ಮಂದಿ ಕೇಳ್ತಾ ಇದ್ರು, ಸರ್ ಅಕ್ಕಿ ಹಣ ಯಾಕೆ ಬರ್ತಾ ಇಲ್ಲ, ಏನ್ ಪ್ರಾಬ್ಲಮ್ ಆಗ್ತಾ ಇದೆ, ನಮಗೆ ಕಳೆದ ಒಂದು ಎರಡು ಮೂರು ತಿಂಗಳಿಂದ ಈ ರೀತಿಯಾದಂತ ಪ್ರಾಬ್ಲಮ್ ನ ಫೇಸ್ ಮಾಡ್ತಾ ಇದೀವಿ ಅಂತ. ನಮಗೆ ಗೊತ್ತಿದೆ, ಕಳೆದ ಒಂದು ಎರಡು ಮೂರು ತಿಂಗಳಿಂದ ಅಂದ್ರೆ ಈ ಒಂದು ಜನವರಿ ತಿಂಗಳಿನ ಅಕ್ಕಿ ಹಣ ಇವತ್ತಿಗೂ ಕೆಲವರಿಗೆ ಬಿಡುಗಡೆ ಆಗಿಲ್ಲ, ಕೆಲವರಿಗೆ ಫೆಬ್ರವರಿ ತಿಂಗಳದ ಬಿಡುಗಡೆ ಆಗಿಲ್ಲ. ಆದ್ರೆ ಆಲ್ರೆಡಿ ಹಣ ರಾಜ್ಯ ಸರ್ಕಾರ ಬಿಡುಗಡೆ ಮಾಡ್ತಾ ಇದೆ. ಕೆಲವೊಂದು ಇಶ್ಯೂ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಇಲ್ಲಿ ಮಾಹಿತಿ ಇದೆ. ಅಂದ್ರೆ ರಾಜ್ಯ ಸರ್ಕಾರವೇ ಖುದ್ದಾಗಿ ಒಪ್ಪಿಕೊಂಡಿರುವಂತಹ ಮಾಹಿತಿ, ಆ ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ನಿಮ್ಗೆ ಅಕ್ಕಿ ಹಣ ಬರುವಲ್ಲಿ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಯಾಕಪ್ಪ ಅಂತಂದ್ರೆ ಎರಡು ದೊಡ್ಡ ಬದಲಾವಣೆಯನ್ನ ನಾವು ಮಾಡಿದೀವಿ ಅಂತ. ಇಲ್ಲಿ ಮೊದಲೇ ಒಂದು ದೊಡ್ಡ ಬದಲಾವಣೆ ಏನಪ್ಪಾ ಅಂತಂದ್ರೆ ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತೀವಿ ಅಂತ ಹೇಳಿತ್ತು. ಆದ್ರೆ ಐದು ಕೆಜಿ ಅಕ್ಕಿ ಐದು ಕೆಜಿ ಅಕ್ಕಿ ಹಣವನ್ನ ಕೊಡ್ತಾ ಇದೆ. ಆದ್ರೆ ಹತ್ತು ಕೆಜಿ ಅಕ್ಕಿಯನ್ನ ಯಾವಾಗ ಕೊಡ್ತೀವಿ ಅಂತ ಹೇಳಿತ್ತು, ಅಕ್ಕಿ ನಮಗೆ ಒಂದು ಜಮಾ ಆದಾಗ, ಅಕ್ಕಿ ನಮಗೆ ಸಿಕ್ಕಾಗ ನಿಮ್ಗೆ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಹಣದ ಬದಲು ಅಂತ ಹೇಳಿದ್ರು. ಸೊ ಈಗ ಇಲ್ಲಿ ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ, ಈಗ ನೆರೆಹೊರೆ ರಾಜ್ಯಗಳು ಒಂದ್ ಎರಡ್ ಮೂರು ರಾಜ್ಯಗಳು ನಾವು ಅಕ್ಕಿ ಕೊಡ್ತೀವಿ ಅಂತ ಒಪ್ಕೊಂಡಿದ್ರು. ಸೊ ಅದು ಅಕ್ಕಿ ಬರುತ್ತಂತ ವೇಟ್ ಮಾಡ್ತಾ ಇತ್ತು ರಾಜ್ಯ ಸರ್ಕಾರ, ಇನ್ನೇನು ಹತ್ತು ಕೆಜಿ ಅಕ್ಕಿ ಕೊಟ್ಬಿಡೋಣ, ಹಣ ಬಂದ್ ಮಾಡಿಬಿಡೋಣ ಅಂತ. ಆದ್ರೆ ಇಲ್ಲಿ ಈಗ ಸದ್ಯದಲ್ಲಿ ಎಲೆಕ್ಷನ್ ಇರುವ ಕಾರಣದಿಂದಾಗಿ ಅಕ್ಕಿ ಈ ಒಂದು ನೆರೆಹೊರೆ ರಾಜ್ಯದಿಂದ ನಮ್ಮ ರಾಜ್ಯಕ್ಕೆ ಬರೋಕೆ ಸ್ವಲ್ಪ ತೊಂದರೆ ಆಗ್ತಾ ಇದೆ ಅಂತೆ. ಸೊ ಅದ್ರ ಸಲುವಾಗಿ ವೇಟ್ ಮಾಡಿದ್ರು ವೇಟ್ ಮಾಡಿದ್ರು ಹತ್ತು ಕೆಜಿ ಅಕ್ಕಿ ಕೊಡ್ಬೇಕಂತ. ಇಲ್ಲಿ ಈ ಕಡೆ ಹಣನೂ ಬಿಡುಗಡೆ ಮಾಡಿಲ್ಲ, ಈ ಕಡೆ ಅಕ್ಕಿನೂ ಸಿಗ್ಲಿಲ್ಲ. ಸೊ ಅದಕ್ಕಾಗಿ ಸ್ವಲ್ಪ ಡಿಲೇ ಆಗಿದೆ, ನಾವು ಕರೆಕ್ಟ್ ಆಗಿ ಇನ್ ಮುಂದೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಇದು ಒಂದು ಕಾರಣವನ್ನ ಹೇಳಿದ್ದಾರೆ. ಇನ್ನು ಎರಡನೇ ಒಂದು ಕಾರಣ ಏನಪ್ಪಾ ಅಂತಂದ್ರೆ, ಎರಡು ದೊಡ್ಡ ಎರಡನೇ ಒಂದು ದೊಡ್ಡ ಬದಲಾವಣೆ ಏನಪ್ಪಾ ಅಂತಂದ್ರೆ, ಇನ್ ಮುಂದೆ ನಾವು ಆ ನಿಮಗೆ ಮೊದಲನೇ ವಾರ, ಪ್ರತಿ ತಿಂಗಳ ಮೊದಲನೇ ವಾರದಲ್ಲೇ ನಾವು ಅಕ್ಕಿ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ರಾಜ್ಯ ಸರ್ಕಾರವೇ ಅನೌನ್ಸ್ ಮಾಡಿದೆ. ಅಂದ್ರೆ ಇಲ್ಲಿ ನಿಮಗೆ ಪ್ರತಿ ತಿಂಗಳ ಅಕ್ಕಿ ಹಣ ಯಾವ ರೀತಿ ಬರ್ತತ್ತಪ್ಪ ಅಂತಂದ್ರೆ ಹತ್ತನೇ ತಾರೀಕು ಮೇಲ್ಪಟ್ಟು ಬರ್ತಾ ಇತ್ತು. ಅಂದ್ರೆ ಹದಿನೈದನೇ ತಾರೀಕು, ಇಪ್ಪತ್ತನೇ ತಾರೀಕು, ಕೆಲವ್ರಿಗಂತೂ ಇಪ್ಪತ್ತೈದು ಈ ರೀತಿಯಾಗಿ ಬರ್ತಾ ಇತ್ತು. ಸೊ ಇವಾಗ ಏನಿಲ್ಲ, ಅದ್ ಆ ರೀತಿ ಇಲ್ಲ. ತಿಂಗಳಿನ ಮೊದಲನೇ ವಾರ ಏನ್ ಬರುತ್ತೆ, ಫಸ್ಟ್ಗೆ ಫಸ್ಟ್ ವೀಕ್ ಏನ್ ಬರುತ್ತೆ, ಅವಾಗ ನಾವು ಹಣವನ್ನ ಬಿಡುಗಡೆ ಮಾಡಿಬಿಡ್ತೀವಿ ಅಂತ ಒಪ್ಪಿಕೊಂಡಿದ್ದಾರೆ. ಸೊ ಈ ಒಂದು ಸ್ವಲ್ಪ ಎರಡು ಗೊಂದಲಗಳಿಂದಾಗಿ ಈ ಒಂದು ಅಕ್ಕಿ ಹಣ ಜನರ ಖಾತೆಗೆ ಸೇರುವಲ್ಲಿ ಸ್ವಲ್ಪ ಡಿಲೇ ಆಗ್ತಾ ಇದೆ, ಪ್ರಾಬ್ಲಮ್ ಆಗ್ತಾ ಇದೆ ಅಂತ ರಾಜ್ಯ ಸರ್ಕಾರವೇ ಖುದ್ದಾಗಿ ಒಪ್ಪಿಕೊಂಡಿದೆ. ಆದ್ರೆ ಈಗ ಭಯ ಪಡುವಂತ ಅವಶ್ಯಕತೆ ಇಲ್ಲ. ನಿಮಗೆ ಎಷ್ಟು ತಿಂಗಳಿನ ಅಕ್ಕಿ ಹಣ ಬಾಕಿ ಇದೆ, ಆ ಒಂದು ಅಕ್ಕಿ ಹಣ ನಿಮ್ಮ ಖಾತೆಗೆ ನಾವು ಬಿಡುಗಡೆ ಮಾಡ್ತೀವಿ ಅಂತ. ಈಗ ಆಲ್ರೆಡಿ ಕೆಲವ್ರಿಗೆಲ್ಲ ಅಕ್ಕಿ ಹಣ ಬಂದಿದೆ, ಇನ್ನು ಕೆಲವರು ಬಂದಿಲ್ಲಪ್ಪ ಅಂತಂದ್ರೆ ವೇಟ್ ಮಾಡಿ, ಇನ್ ಮುಂದೆ ಕರೆಕ್ಟ್ ಆಗಿ ನಿಮ್ಗೆ ಅಕ್ಕಿ ಹಣ ಬರುತ್ತೆ.